ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಜೊತೆಗೆ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಶುಭಾಶಯಗಳು ಕೂಡ. ಜನವರಿ 24ನ್ನ 2008ನೇ ಇಸ್ವಿಯಿಂದ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಭಾರತ ಸರ್ಕಾರ ಘೋಷಿಸಿ ಆಚರಿಸಿಕೊಂಡು ಬರ್ತಾ ಇದೆ. ಕಾರಣ, ಹೆಣ್ಣು ಮಕ್ಕಳನ್ನ ಪುರುಷನಿಗೆ ಸರಿಸಮಾನವಾಗಿ ಸಬಲರನ್ನಾಗಿ ಮಾಡಬೇಕು ಎನ್ನುವ ಒಂದು ದೃಷ್ಟಿಕೋನ. ಈ ದೃಷ್ಟಿಕೋನ ಇವತ್ತು ಹೆಣ್ಣು ಮಕ್ಕಳಿಗೆ ಕಾನೂನು ಭದ್ರತೆ, ರಕ್ಷಣೆ, ಸೌಲಭ್ಯ ಇವುಗಳನ್ನ ಒದಗಿಸಿಕೊಡಬೇಕು ಎನ್ನುವ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗ್ತಾ ಇದೆ. ಆದರೆ ನಾವಿನ್ನೂ ಕೂಡ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗುವತ್ತ ಚಿಂತನೆಗಳನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ನಾವಿನ್ನು ಬಹಳ ಹಿಂದುಳಿದಿದ್ದೇವೆ ಅಂತ ಅರ್ಥ. ಯಾಕೆಂದ್ರೆ ಇಲ್ಲಿಗೆ 900 ವರ್ಷಗಳ ಹಿಂದೆ ಶರಣರು ಇದಕ್ಕಿಂತ ಬಹಳ ಮುಂದೆ ಹೋಗ್ಬಿಟ್ಟಿದ್ರು. ಹೆಣ್ಣಿಗೆ ರಕ್ಷಣೆ ಅಲ್ಲ, ಸೌಲಭ್ಯ ಅಲ್ಲ, ಯಾವುದೂ ಅಲ್ಲ. ಹೆಣ್ಣು ಈ ಸಮಾಜದ ಅವಿಭಾಜ್ಯ ಅಂಗವಾಗಿದ್ದಳು. ಪುರುಷನಿಗೆ ಮಾರ್ಗದರ್ಶಕಿಯಾಗಿದ್ದಳು ಹೆಣ್ಣು. 12ನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಅಂಥ ಒಂದು ಸಂಪ್ರದಾಯ ಪರಂಪರೆಯನ್ನು ಹಿಡಿದು ಬಂದಂಥ ಈ ನಾಡಿನಲ್ಲಿ ಇಂದಿಗೂ ಕೂಡ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳು, ಆ ದೌರ್ಜನ್ಯಗಳ ವಿರುದ್ಧ ನ್ಯಾಯ ಎಲ್ಲೂ ಕೂಡ ಮರೀಚಿಕೆಯಾಗಿ ಉಳಿದಿದೆ. ಯಾವುದೇ ದೌರ್ಜನ್ಯಗಳಲ್ಲಿ, ಬಹುತೇಕ ದೌರ್ಜನ್ಯಗಳಲ್ಲಿ ದೌರ್ಜನ್ಯವನ್ನ ಎಸಗಿದಂಥವರು ಉಳ್ಳವರಾಗಿದ್ದರೆ, ಪ್ರಭಾವಿಗಳಾಗಿದ್ದರೆ ಅವು ಬೆಳಕಿಗೆ ಬರುವುದೇ ಇಲ್ಲ. ಇಲ್ಲಿ ಅನ್ಯಾಯಕ್ಕೆ, ದೌರ್ಜನ್ಯಕ್ಕೆ ಒಳಗಾದವರು ಮಾತ್ರ ಅವರು ಸಂತ್ರಸ್ತರಾಗಿ ಹಾಗೆಯೇ ಹೋಗ್ತಾರೆ. ಇಲ್ಲಿ ದೌರ್ಜನ್ಯ ಮಾಡಿದವರಿಗೆ ಅನೇಕ ಬಾರಿ ಅನೇಕ ಬಾರಿ ಯಾವುದೇ ರೀತಿಯಾದಂಥ ಶಿಕ್ಷೆಯೂ ಆಗುವುದಿಲ್ಲ. ಅವರನ್ನ ಗುರುತಿಸುವುದು ಕೂಡ ಇಲ್ಲ ಸಮಾಜ. ಅಂದ್ರೆ ಅವರನ್ನ ಕಾನೂನಿನ ಪ್ರಕಾರ ಶಿಕ್ಷೆ ಆಗೋದೇ ಇಲ್ಲ. ಯಾಕೆಂದ್ರೆ ನಮ್ಮ ವ್ಯವಸ್ಥೆ ಅವರನ್ನ ಪತ್ತೆ ಹಚ್ಚುವುದೇ ಇಲ್ಲ, ಅವರನ್ನ ಹಾಗೇ ಮುಚ್ಚಿ ಹಾಕಿಬಿಡುತ್ತೆ. ಇಂಥ ಒಂದು ಅವ್ಯವಸ್ಥೆಯಲ್ಲಿ ನಾವು ಇವತ್ತಿಗೂ ಕೂಡ ಬದುಕ್ತಾ ಇದ್ದೇವೆ. ಆದ್ರೆ ಅದೇ ಸಂದರ್ಭದಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ? ಜನವರಿ 24ನೇ ತಾರೀಕು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ನಾಚಿಕೆ ಆಗಬೇಕು ಈ ಸರ್ಕಾರಗಳಿಗೆ. ಆಚರಣೆಯನ್ನು ಮಾಡ್ತೇವೆ, ಆಚರಣೆಗೆ ವಿರುದ್ಧವಾದ ಕೃತಿಗಳನ್ನು ಮಾಡ್ತೇವೆ, ಅಪರಾಧಿಗಳನ್ನ ರಕ್ಷಣೆಯನ್ನು ಮಾಡ್ತೇವೆ. ಹಾಗಾಗಿ ಸರ್ಕಾರಗಳು ಎಲ್ಲಿ ಎಡವುತ್ತಾ ಇವೆ ಹೆಣ್ಣಿನ ರಕ್ಷಣೆಯಲ್ಲಿ ಅನ್ನುವುದು ನಮಗೆ ಇನ್ನೂ ಕೂಡ ತಿಳಿಲಾರದ ಒಗಟಾಗಿದೆ.
ನಾವು ಈ ವಿಚಾರಗಳನ್ನ ಚಿಂತನೆ ಮಾಡ್ತಾ ಇರಬೇಕಾದ್ರೆ ನಾವು ಈ ಒಂದಂತೂ ಅರ್ಥ ಆಗಬೇಕು. ನಾವು ನಮ್ಮ ಇತಿಹಾಸವನ್ನ ಅರಿದೇ ಹೋದ್ರೆ, ನಾವು ಎಲ್ಲಿಂದ ಬಂದ್ವಿ ಅಂತ ಅರಿದೇ ಹೋದ್ರೆ ನಮಗೆ ಯಾವುದೂ ಕೂಡ ಸಮರ್ಪಕವಾಗಿ ತಿಳುವಳಿಕೆ ಬರೋದಿಲ್ಲ. ಹಾಗಾಗಿ ಇದರ ಎಲ್ಲ ಮೂಲಗಳನ್ನ ನಾವು ಬಸವ ಶರಣರ ಪೂರ್ವ ಕಾಲದಿಂದ ಇಲ್ಲಿ ತನಕ ತಗೊಂಡು ಎಳೆಯನ್ನ ಇಟ್ಕೊಂಡು ಬರ್ಬೇಕಾಗತ್ತೆ. ಅವತ್ತಿನ ಸ್ಥಾನಮಾನ ಹೇಗಿತ್ತು ಹೆಣ್ಣಿಗೆ ಅಂತ ನೋಡಿ. ಬಸವಣ್ಣನವರ ಪೂರ್ವದಲ್ಲಿ ಯಾವ ರೀತಿ ಇತ್ತು ಅಂದ್ರೆ ಯಾವುದೇ ರೀತಿಯಾದ ಸ್ಥಾನಮಾನಗಳು ಇರಲಿಲ್ಲ. ಸಮಾಜವನ್ನ 4 ವರ್ಣಗಳನ್ನಾಗಿ ವೈದಿಕಶಾಹಿ ಮನುವ್ಯವಸ್ಥೆ ವಿಂಗಡಿಸಿತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ 4 ವರ್ಣಗಳನ್ನಾಗಿ ವಿಂಗಡಿಸಿತ್ತು. ಆ ವರ್ಣ ವ್ಯವಸ್ಥೆಯಲ್ಲಿ ಯಾವುದೇ ವರ್ಣದ ಹೆಣ್ಣು ಮತ್ತೆ ಆಕೆ ಶೂದ್ರಳೇ ಆಗಿರ್ತಾ ಇದ್ಲು. ಯಾವುದೇ ವರ್ಣ ಇರಲಿ, ಬ್ರಾಹ್ಮಣ ವಧು ಆಗಿದ್ರೂ ಕೂಡ, ಹೆಣ್ಣಾಗಿದ್ರು ಕೂಡ ಆಕೆ ಶೂದ್ರಳೆ. ಆಕೆಗೆ ಧಾರ್ಮಿಕ ಸ್ಥಾನಮಾನ ಇಲ್ಲ. ಆಕೆ ಸಮಾನ ಚಿಂತನೆಗೆ ಅನರ್ಹಳು, ದೇವ ಪೂಜೆಗೆ ಅನರ್ಹಳು, ಸನ್ಯಾಸತ್ವಕ್ಕೆ ಅನರ್ಹಳು. ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನ ಅಂದಿನ ಶಾಸ್ತ್ರಗಳು, ಧರ್ಮ ಸಾಹಿತ್ಯಗಳು ಆಕೆಯನ್ನ ಕಟ್ಟು ಹಾಕಿತ್ತು. ಇದನ್ನ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರಲಿಲ್ಲ. ಅವರು ಹೇಳ್ತಾ ಇದ್ದಿದ್ದಿಷ್ಟೇ, ಹೆಣ್ಣು ಯಾವಾಗಲೂ ಗಂಡಿನ ಅಧೀನದಲ್ಲಿರಬೇಕು. ಯಾವಾಗ? ಚಿಕ್ಕ ವಯಸ್ಸಿನಲ್ಲಿ ತಂದೆಯ ಅಧೀನದಲ್ಲಿ, ಮತ್ತೆ ಮದುವೆ ಆದ ಆ ಪ್ರಾಯದಲ್ಲಿ ಗಂಡನ ಅಧೀನದಲ್ಲಿ, ಮುಪ್ಪಿನಲ್ಲಿ ಮಗನ ಅಧೀನದಲ್ಲಿ ಇರಬೇಕು. ಆಕೆ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅನ್ನೋ ಒಂದು ರೀತಿಯನ್ನ, ವ್ಯವಸ್ಥೆಯನ್ನ ರೂಪಿಸಿದ್ರು. ಅದನ್ನೇ ಬಿತ್ತಿ ಬೆಳೆದಿದ್ರು ಕೂಡ ಸಮಾಜದಲ್ಲಿ. ಗಾದೆಗಳನ್ನು ರೂಪಿಸಿದ್ರು, ಹೆಣ್ಣಿನ ಬುದ್ಧಿ ಮೊಣಕಾಲ ಕೆಳಗೆ ಅಂತ, ಅಂದ್ರೆ ಅಷ್ಟು ನಿಕೃಷ್ಟ ಅಂತ. ಆದ್ರೆ ಹೆಣ್ಣು ಎಂಥ ಸಾಧನೆ ಮಾಡಬಲ್ಲಳು ಅಂತ ನಮಗೆ ಗೊತ್ತಾಗಿದ್ದೆ 12ನೇ ಶತಮಾನದಲ್ಲಿ. ಆಗ ಏನಾಯ್ತು, ನಮಗೆ ವಿಚಾರಗಳು ಬಹಳ ಸ್ಪಷ್ಟವಾಗಿ ಗೊತ್ತಿರ್ಬೇಕಾಗುತ್ತೆ. ಈ ಹೆಣ್ಣಿಗೆ ಇವತ್ತು ಸಿಗ್ತಿರುವ ಸ್ಥಾನಮಾನದ ಮೂಲ ಕಿಡಿ 12ನೇ ಶತಮಾನ. ಎಲ್ಲಿಂದ ಪ್ರಾರಂಭ ಆಯ್ತು? ಬಸವಣ್ಣನವರ ಮನೆಯಿಂದ ಪ್ರಾರಂಭ ಆಯ್ತು. ಆ ಬೆಂಕಿ ಹತ್ತಿದ್ದೇ ಬಸವಣ್ಣನವರ ಮನೆಯಲ್ಲಿ. ಒಂದು ವಿಚಾರ ಸೂಕ್ಷ್ಮವಾಗಿ ತಿಳ್ಕೊಳ್ಳೋಣ. ಅವರ ಬಸವಣ್ಣನವರಿಗೆ ಜನಿವಾರವನ್ನು ಹಾಕಬೇಕಾಗಿತ್ತು ವೈದಿಕ ಸಂಪ್ರದಾಯದ ಪ್ರಕಾರ. ಆ ಸಂಪ್ರದಾಯದ ಪ್ರಕಾರ ಅವರಿಗೆ ಎಲ್ಲ ವ್ಯವಸ್ಥೆ ಆಗಿದೆ. ಬಸವಣ್ಣನವರಿಗೆ ಏನೋ ಜನಿವಾರ ತೊಡಿಸುವ ಅಥವಾ ಏನೋ ಅದಕ್ಕೆ ಉಪನಯನ ಕಾರ್ಯಕ್ರಮ ಅಂತ ಕರೀತಾರಲ್ಲ, ಆ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಆಗಿದೆ. ಅಲ್ಲಿ ಅವರ ಅಕ್ಕ ಕೂಡ ಬಂದಿದ್ದಾರೆ. ಆ ಅಕ್ಕನಿಗೆ ಮದುವೆ ಆಗಿತ್ತು. ಆ ಅಕ್ಕ ಅಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಬಸವಣ್ಣ 8 ವರ್ಷದ ಪ್ರಾಯದ ಎಳೆ ಪ್ರಾಯದ ಹುಡುಗ ಅಕ್ಕನನ್ನ ಕೇಳ್ತಾರೆ, ಅಕ್ಕ ನಿನಗೆ ಉಪನಯನ ಆಗಿದೆಯಾ ಅಂತ. ಅಕ್ಕ ಹೇಳ್ತಾಳೆ, ಹೆಣ್ಣು ಮಕ್ಕಳಿಗೆ ಆ ಭಾಗ್ಯ ಇಲ್ಲ, ಇಲ್ಲ ಬಸವಣ್ಣ ಬಸವರಸ ಅಂತ ಹೇಳ್ತಾರೆ. ಯಾಕೆ? ಹೆಣ್ಣಿಗೆ ನಮ್ಮ ಧರ್ಮ, ನಮ್ಮ ಸಮಾಜ ಆ ಸಂಸ್ಕಾರದ ಒಂದು ಭಾಗ್ಯವನ್ನ ಕೊಟ್ಟಿಲ್ಲ, ಹೆಣ್ಣು ಯಾವುದಕ್ಕೂ ಕೂಡ ಅರ್ಹಳಲ್ಲ ಅಂತ ಸಮಾಜ ತಿಳ್ಕೊಂಡಿದೆ ಅಂತ ಹೇಳ್ತಾಳೆ. ಇದು ಬಸವಣ್ಣನವರಿಗೆ ಬಹಳ ಮಾನಸಿಕ ಹೊಯ್ದಾಟಕ್ಕೆ ಇಡುತ್ತೆ. ಹೋಗಿ ಅವರ ಅಮ್ಮನ್ನ ಕೇಳ್ತಾರೆ, ಅಪ್ಪನ್ನ ಕೇಳ್ತಾರೆ, ಎಲ್ಲರನ್ನೂ ಕೇಳ್ತಾರೆ, ಯಾಕೆ ಅಕ್ಕನಿಗೆ ಆಗಿಲ್ಲ ಅಂತ ಕೇಳ್ತಾರೆ. ಹೆಣ್ಣು ಸ್ವಾತಂತ್ರ್ಯಕ್ಕೆ, ಹೆಣ್ಣಿಗೆ ಧಾರ್ಮಿಕ ಸ್ವಾತಂತ್ರ್ಯ ಕೊಡೋ ಹಾಗಿಲ್ಲ, ಹೆಣ್ಣು ಧರ್ಮಕ್ಕೆ ಈ ರೀತಿಯ ಧಾರ್ಮಿಕ ಸಂಸ್ಕಾರಕ್ಕೆ ಅನರ್ಹಳು ಅಂತ ಮತ್ತೆ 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 ಅದನ್ನೇ ಹೇಳ್ತಾರೆ. ಹಾಗಾದ್ರೆ ಅಮ್ಮನಿಗೆ ಕೇಳ್ತಾರೆ, ಅಮ್ಮ ನೀನು ಹೆಣ್ಣು, ನಿನ್ನ ಈ ಹೆಣ್ಣಿನ ಹೊಟ್ಟೆಯಿಂದ ಹುಟ್ಟಿದಂಥ ಗಂಡು ಹೆಂಗೆ ಶ್ರೇಷ್ಠ ಆಗ್ತಾನೆ ಅನ್ನುವ ಪ್ರಶ್ನೆಯನ್ನು ಅಂತ ಚಿಕ್ಕ ಹುಡುಗ ಅಮ್ಮ ಅಪ್ಪಂದಿರ ಮುಂದೆ ಕೇಳಿದಾಗ ಸಮಾಜ ಅವರನ್ನ ಒಪ್ಕೊಳ್ಳೋದಿಲ್ಲ. ನೀನು ಸಂಸ್ಕಾರ ತಗೊಂಡು ಧಾರ್ಮಿಕ ಸಂಸ್ಕಾರವನ್ನ ತಗೋಬೇಕು ಅಂತ ಬಸವಣ್ಣವ್ರಿಗೆ ಒತ್ತಾಯ ಮಾಡ್ತಾರೆ. ಬಸವಣ್ಣವ್ರು ಹೇಳ್ತಾರೆ, ಅಕ್ಕನಿಗೆ ಸಂಸ್ಕಾರ ಕೊಟ್ರೆ ನಾನು ತಗೊಳ್ತೀನಿ ಅಂತ ಹೇಳ್ತಾರೆ. ಸಮಾಜ ಒಪ್ಪೋದಿಲ್ಲ ಹೆಣ್ಣಿಗೆ ಸಂಸ್ಕಾರವನ್ನ ಕೊಡೋದಕ್ಕೆ. ಆಗ ಬಸವಣ್ಣ 8ನೇ ವಯಸ್ಸಿನ ಹುಡುಗ ಆ ಸಂಪ್ರದಾಯವನ್ನೇ ಕಿತ್ತೆಸೆದು ತಾನು ಇಂಡಿಪೆಂಡೆಂಟ್, ಸ್ವತಂತ್ರವಾಗಿ ಹಕ್ಕಿಯಾಗಿ ಹಾರಿ ಹೋಗ್ತಾನೆ. ಎಲ್ಲಿಗೆ? ಕೂಡಲ ಸಂಗಮಕ್ಕೆ, ಕಪ್ಪಡಿ ಸಂಗಮಕ್ಕೆ ಹೋಗಿ. ಅದೆಲ್ಲ ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದು. ಯಾಕೆ ವಿಚಾರ ಅಂದ್ರೆ ಹೆಣ್ಣಿನ ಸ್ವಾತಂತ್ರ್ಯದ ಬಗ್ಗೆ, ಹೆಣ್ಣಿನ ಹಕ್ಕಿನ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದೇವೆ. 12ನೇ ಶತಮಾನದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಈ ಕ್ರಾಂತಿಯ ಕಿಡಿಯನ್ನು ಹಚ್ಚಿದವರು ಯಾರು ಅಂದ್ರೆ ಅವರ ಅಕ್ಕ, ಬಸವಣ್ಣನವರ ಅಕ್ಕ ನಾಗಮ್ಮ. ಅದನ್ನ ಜ್ಯೋತಿಯನ್ನ, ಆ ಕಿಡಿಯನ್ನ ಜ್ಯೋತಿಯನ್ನಾಗಿ ಹತ್ತಿಸಿದವರು ಯಾರು ಅಂದ್ರೆ ಬಸವಣ್ಣ. ಆ ಜ್ಯೋತಿಯ ಪ್ರಭೆಯಲ್ಲಿ ಮೊದಲು ಅದರ ಅನುಭವವನ್ನ ಪಡ್ಕೊಂಡವ್ರು ಯಾರು ಅಂದ್ರೆ ಮತ್ತೆ ಅದೇ ನಾಗಮ್ಮ. ಅಂದ್ರೆ ಬಸವಣ್ಣನವರಿಗೆ ಕಿಡಿಯನ್ನ ಹಚ್ಚಿದ್ರು ಇವರು, ಬಸವಣ್ಣನವರು ಬೆಳಕನ್ನ ಹಚ್ಚಿದ್ರು. ಆ ಬೆಳಕಿನ ಬೆಳಗಿನಲ್ಲಿ ಬೆಳಗಿದವರು ಯಾರು ಅಂದ್ರೆ ಅಕ್ಕ ನಾಗಮ್ಮ. ಅದರ ಫಲವನ್ನ ಮೊಟ್ಟ ಮೊದಲ ಬಾರಿಗೆ ಉಂಡವರು. ಅಂದ್ರೆ ಇಷ್ಟಲಿಂಗ ದೀಕ್ಷಾ ಸಂಸ್ಕಾರವನ್ನ ಬಸವಣ್ಣನವರು ಪ್ರಪ್ರಥಮವಾಗಿ ಕೊಟ್ಟಿದ್ದೇ ಅಕ್ಕ ನಾಗಮ್ಮನಿಗೆ. ನಂತರ ಅವರ ಪತ್ನಿ ಯಾರು? ನೀಲಾಂಬಿಕೆ, ಗಂಗಾಂಬಿಕೆ, ಅವರಿಗೆ ಆ ಒಂದು ಅವಕಾಶ ಸಿಕ್ತು. ಹಾಗೆ ಅಲ್ಲಿವರೆಗೂ ಕೂಡ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಯಾವುದೇ ನೆಲೆಗಟ್ಟಿನಲ್ಲಿ ಗುರುತಿಸಿಕೊಳ್ಳಲು ಕೂಡ ಅನರ್ಹರಾಗಿದ್ದಂಥ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನವನ್ನು ಮೊಟ್ಟ ಮೊದಲ ಬಾರಿಗೆ, ವಿಶ್ವದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಕೊಟ್ಟಂಥವರು ಬಸವಣ್ಣ. ಅದು ಎಲ್ಲಿ ಅಂದ್ರೆ ನಮ್ಮ ಕನ್ನಡ ನಾಡಿನಲ್ಲಿ. ಆದ್ರೆ ಅದು ಎಲ್ಲೂ ಕೂಡ ಬೆಳಕಿಗೆ ಬರೋದಿಲ್ಲ ಜನಸಾಮಾನ್ಯರ ಮಾತಿನಲ್ಲಿ. ಆದ್ರೆ ಅದರ ಉಗಮದ ನೆಲೆ ಅಲ್ಲಿದೆ. ನದಿ ಉಗಮ ಆಗಿದ್ದು ಅಲ್ಲಿ, ಈ ಕ್ರಾಂತಿಯ ನದಿ.
ನಂತರ ಇದಿಷ್ಟ ಆದ ಮೇಲೆ ಅಕ್ಕ ಮಹಾದೇವಿ, ಹಲವಾರು ಶರಣೆಯರು ಬರ್ತಾರೆ, ಅನುಭವ ಮಂಟಪವನ್ನ ಕಟ್ತಾರೆ. ಅನುಭವ ಮಂಟಪದಲ್ಲಿ ನೂರಾರು ಶರಣೆಯರು ಬರ್ತಾರೆ. ಅದರಲ್ಲಿ 33 ಜನ ವಚನಕಾರ್ತಿಯರು ರೂಪುಗೊಳ್ತಾರೆ. ಅನರ್ಘ್ಯ ರತ್ನಗಳಂತ ವಚನಗಳನ್ನ ಬರೀತಾರೆ. ಎಂತೆಂಥ ವಚನ, ಅನುಭವದ ನೆಲೆಯ ವಚನಗಳನ್ನ ಬರೆದಿದ್ದಾರೆ ಅಂದ್ರೆ ಇವತ್ತಿನ ನಮ್ಮಂಥ ಅನೇಕ PhD ಮಾಡಿದಂಥವ್ರು ಆ ವಚನಗಳನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಂಥ ಲೆವೆಲ್ಲಿಗೆ, ಅಂಥ ಮಟ್ಟಕ್ಕೆ ವಚನಗಳನ್ನ ಬರೆಯುವಷ್ಟರ ಎತ್ತರಕ್ಕೆ ಬಸವಣ್ಣ ಅವರನ್ನ ಕೊಂಡೊಯ್ತಾರೆ. ಆದ್ರೆ ಅದಾಗಿ 900 ವರ್ಷಗಳಾಯ್ತು. ಈಗ ನಾವ್ ಎಲ್ಲಿ ನಿಂತಿದ್ದೀವಿ ಅಂದ್ರೆ ಇನ್ನೂ ಕೂಡ ನಾವು ರಕ್ಷಣೆ ಕೇಳೋ ಅಂತ ಅವ್ಯವಸ್ಥೆಯಲ್ಲಿ ನಿಂತಿದ್ದೀವಿ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸೌಲಭ್ಯ ಕೊಡಿ ಸ್ವಾಮಿ ಅಂತ ಕೇಳೋ ಅಂಥದ್ದು, ಅಪರಾಧಿಗಳನ್ನ ಶಿಕ್ಷೆ ಮಾಡಿ ಸ್ವಾಮಿ ಅಂತ ಕೇಳೋ ಅಂತ ಒಂದು ಅವ್ಯವಸ್ಥೆಯ ಆಗರದಲ್ಲಿ ನಾವು ಇವತ್ತಿನ ಸಮಾಜ ನಿಂತಿದೆ. ಅದು ಭಾರತೀಯ ಸಮಾಜ, ಕರ್ನಾಟಕದ್ದು ಅಂತ ಹೇಳಲ್ಲ, ಇಡೀ ವಿಶ್ವದ ವ್ಯವಸ್ಥೆ ಆಗಿದೆ. 900 ವರ್ಷಗಳ ಕಳೀತು, ಯಾವ ಒಂದು ಪರಿವರ್ತನೆ ಆಗ್ಲಿಲ್ಲ. ಆದ್ರೆ ಕರ್ನಾಟಕದ ಮಟ್ಟಿಗೆ ಅಥವಾ ದಕ್ಷಿಣ ಭಾರತದ ಮಟ್ಟಿಗೆ ಎಲ್ಲಿ ಬಸವಣ್ಣನವರ ಪ್ರಭಾವ ಹೆಚ್ಚಿದೆಯೋ ಆ ಭಾಗಗಳಲ್ಲಿ ಪರಿಸ್ಥಿತಿ ಭಿನ್ನವಾಗಿದೆ. ಅಂದ್ರೆ ಅಷ್ಟು ಶೋಚನೀಯವಾಗಿಲ್ಲ. ಯಾಕೆ ಅಂದ್ರೆ ಇದು ಬಸವಣ್ಣನವರ ಪ್ರಭಾವ. 900 ವರ್ಷಗಳು ಗತಿಸಿ ಬಂದ ಮೇಲೆ ಕೂಡ ಇವತ್ತು ಹೆಣ್ಣು ಮಕ್ಕಳು ಹೆಚ್ಚು ಸಬಲವಾಗಿ ನಿಂತಿರುವುದೇ ಬಸವ ಧರ್ಮದಲ್ಲಿ. ಬಸವ ಧರ್ಮದ ಹೆಣ್ಣು ಮಕ್ಕಳೇ ಹೆಚ್ಚು ಸಬಲವಾಗಿ ನಿಂತಿರೋದು. ಕಾರಣ ಅವರಿಗೆ ಅಂತ ಸಂಸ್ಕಾರ ಬಂತು. ಎಲ್ಲಿಂದ? 12ನೇ ಶತಮಾನದಿಂದ. ಯಾಕೆ ಅಂತ ಹೇಳಿದ್ರೆ ಅಂದಿನ ಕ್ರಾಂತಿಯ ಕಿಡಿಗಳಾದ ಯಾರೋ ಅಕ್ಕನಾಗಮ್ಮ, ನೀಲಮ್ಮ, ಆಮೇಲೆ ಅಕ್ಕ ಮಹಾದೇವಿಯವರು, ಇಂಥವರೆಲ್ಲ ಎಂತೆಂಥ ಪಥವನ್ನ, ದಾರಿಯನ್ನ ನಮಗೆ ಹಾಕಿಕೊಟ್ಟಿದ್ದಾರೆ ಅಂತ ಕೆಲವು ವಚನಗಳ ಮೂಲಕ, ಅವರೇ ಬರೆದಿರುವಂತ ಕೆಲವು ವಚನಗಳ ಮೂಲಕ ಹೇಳ್ತಾ ಹೋಗ್ತೇನೆ. ಆಮೇಲೆ ಇದಕ್ಕೆ ಅಂದಿನ ಆ ಕಾಲಘಟ್ಟದ ಪುರುಷ ಶರಣರು ಏನಿದ್ರು ಅವರು ಎಷ್ಟರ ಮಟ್ಟಿಗೆ ಕೈ ಜೋಡಿಸಿದ್ರು ಅಂದ್ರೆ ಅವರು ಯಾವುದನ್ನು ಕೂಡ ಭಿನ್ನತೆಯಿಂದ ನೋಡ್ಲೇ ಇಲ್ಲ. ಇಡೀ ಸಮಾಜವನ್ನ ಅವರು ಯಾವುದರ ಆಧಾರದ ಮೇಲೆ ಕಟ್ಟಿದ್ರು ಅಂದ್ರೆ ಲಿಂಗತತ್ವದ ಆಧಾರದ ಮೇಲೆ ಕಟ್ಟಿದ್ರು. ಪೊಲೀಸ್ ವ್ಯವಸ್ಥೆಯ ಆಧಾರದ ಮೇಲೆ ಕಟ್ಟಿದ್ರೆ, ಕಾನೂನಿನ ಅವಸ್ಥೆಯ ವ್ಯವಸ್ಥೆಯ ಆಧಾರದ ಮೇಲೆ ಒಂದು ಸಮಾಜವನ್ನ ನಿರ್ಮಾಣ ಮಾಡಕ್ ಹೊರಟ್ರೆ ಕಾನೂನಿನ ಕೆಳಗೆ ನುಸಿಯುವಂತ ಬುದ್ಧಿವಂತರಿರ್ತಾರೆ. ಪೊಲೀಸ್ ವ್ಯವಸ್ಥೆಯಿಂದ ಮೂಲಕ ಸಮಾನತೆ, ಅದು ಇದು ಅಧಿಕಾರ ಅಂತೇಳಿ ನೋಡಕ್ ಹೋದ್ರೆ ಅದ್ರ ಕೆಳಗಡೆ ನುಸಿಯುವಂತ ಜನರಿರ್ತಾರೆ. ಬಸವಣ್ಣನವರು ನಿರ್ಮಾಣ ಮಾಡಿದ್ದು ಲಿಂಗತತ್ವದ ಅಡಿಯಲ್ಲಿ. ಲಿಂಗತತ್ವದ ಅಡಿಯಲ್ಲಿ ಅಂತಂದ್ರೆ ಏನು ಅಂದ್ರೆ ಸಕಲ ಸೃಷ್ಟಿಯು ಕೂಡ ಲಿಂಗತತ್ವವೇ ಆಗಿದೆ. ಆ ಸೃಷ್ಟಿಯ ಅರ್ಧ ಭಾಗ ಹೆಣ್ಣು ಅಂದಮೇಲೆ ಅದು ಕೂಡ ಲಿಂಗತತ್ವವೇ ಆಗಿದೆ. ಹಾಗಾಗಿ ಎರಡರಲ್ಲೂ ಗಂಡು ಹೆಣ್ಣು ಎರಡರಲ್ಲೂ ಇರುವುದು ಲಿಂಗತತ್ವವೇ ಆದ್ದರಿಂದ ಇವೆರಡು ಬೇರೆ ಅಲ್ಲ ಅನ್ನುವಂಥ ಒಂದು ಏನು ಸದೃಢವಾದ ತಳಹದಿಯನ್ನ ಬಸವಣ್ಣನವರು ಅವತ್ತು ಹಾಕಿಕೊಡ್ತಾರೆ. ಆ ಹಾಕಿಕೊಟ್ಟ ಪರಿಣಾಮವೇ ಇವತ್ತು ಸಮಾಜದಲ್ಲಿ ಇಷ್ಟರ ಮಟ್ಟಿಗೆ ಹೆಣ್ಣು ಮಕ್ಕಳು ಬೆಳೆದು ನಿಲ್ಲೋದಕ್ಕೆ ಅವಕಾಶ ಆಗಿರೋದು. ಎಷ್ಟು ಗೌರವದ ಸ್ಥಾನಮಾನ, ಯಾವುದೇ ಭಿನ್ನತೆ ಇಲ್ಲದೆ ಪುರುಷನಿಗೆ ಸರಿಸಮಾನವಾಗಿ ನಿಲ್ಲುವಂತ ವ್ಯವಸ್ಥೆಯನ್ನ ಬಸವಣ್ಣನವರು ಅವತ್ತು ರೂಪಿಸಿಕೊಟ್ರು ಅನ್ನೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮೇಶ್ವರ ಶರಣರು ಹೇಳ್ತಾರೆ ಒಂದು ಕಡೆ, ಯಾಕೆಂದ್ರೆ ಮೊದಲು ಪುರುಷ ಶರಣರು ಏನ್ ಹೇಳಿದ್ರು ಅನ್ನೋದು ಹೇಳಿ ಆಮೇಲೆ ಬೇರೆ ವಿಚಾರಕ್ಕೆ ಬರೋಣ. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯ ನೇರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಅಂತ ಹೇಳ್ತಾರೆ. ಹೆಣ್ಣನ್ನ ಮಾಯೆ ಅಂತ ಕರೆದಂಥದ್ದು ಯಾವುದೋ ಮನುವಾದಿ ಸಮಾಜ. ಮನುವಾದಿ ಸಮಾಜ ಹೆಣ್ಣನ್ನ ಮಾಯೆ ಅಂತ ಕರೆದು ಆಕೆ ಧಾರ್ಮಿಕ ಕ್ರಿಯೆಗಳಿಗೆ ಅನರ್ಹಳು ಅಂತ ಕರೆದ್ರೆ, ಅಂಥ ಮಾಯೆಯನ್ನ ಶರಣರು ಏನಂತ ಕರೆದ್ರು ಅಂದ್ರೆ ಮಾಯೆ ಅಲ್ಲ, ಇದು ಮಹಾದೇವಿ ಅಂತ ಕರೆದ್ರು. ಮಾಯೆ ಅಲ್ಲ ಮಹಾದೇವಿ ಅಂತ ಕರೆದು ಅದನ್ನ ಯಾವ ಎತ್ತರಕ್ಕೆ ಏರ್ಸಿದ್ರು ಅಂದ್ರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ರಾಕ್ಷಸಿ ಅಂದ್ರೆ ಮಾಯೆ, ಮಾಯೆಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡಂದ್ರೆ ತಾನೇ ಲಿಂಗ ಸ್ವರೂಪಿ ಅಂದ್ಬಿಟ್ರು, ಹೆಣ್ಣೇ ಲಿಂಗ ಸ್ವರೂಪಿ ಅಂತಂದ್ಬಿಟ್ರು. ಯಾರು? ಸಿದ್ದರಾಮೇಶ್ವರರು. ಇನ್ನು ಹೇಳ್ತಾರೆ ಇನ್ನೊಂದು ವಚನದಲ್ಲಿ ಏನಂತ, ಈ ಹೆಣ್ಣು ಹೊನ್ನು ಮಣ್ಣಿಗೆ ಮಾಯೆ ಮಾಯೆ ಅಂತ ಕರೀತಾರಲ್ಲ, ಅದಕ್ಕೆ ನಮ್ಮ ಶರಣರು ಏನ್ ಹೇಳ್ತಾರೆ ಅಂದ್ರೆ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ. ಇವ್ಯಾವೂ ಕೂಡ ಮಾಯೆ ಅಲ್ಲ. ಮಾಯೆ ಯಾವುದು ಅಂದ್ರೆ, ಇಲ್ಲಿ ರಾಕ್ಷಸಿ ಅಂತ ಹೇಳಿದಾರಲ್ಲ, ಆ ರಾಕ್ಷಸಿ ಯಾವುದು ಅಂದ್ರೆ ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ. ನಿನ್ನ ಮನಸ್ಸಿನಲ್ಲಿ ಇರುವಂತ ಆಸೆ ಏನಿದೆಯಲ್ಲ, ಆ ಆಸೆ ಅದು ಮಾಯೆ ಹೊರತು ಅದು ಅಜ್ಞಾನ, ಅದು ರಾಕ್ಷಸ. ಅದು ಬಿಟ್ರೆ ಇವು ಹೆಣ್ಣೆ ಆಗ್ಲಿ, ಹೊನ್ನೆ ಆಗ್ಲಿ, ಮಣ್ಣೆ ಆಗ್ಲಿ ತಮ್ಮಷ್ಟಕ್ಕೆ ತಾವೇ ಅವು ಯಾವತ್ತೂ ಮಾಯೆ ಅಲ್ಲ ಅಂತ ಶರಣರು ಪ್ರತಿಪಾದಿಸ್ತಾರೆ. ಅಲ್ಲಮ ಪ್ರಭುದೇವರಂತ ದಿಗ್ಗಜ ಶರಣರು ಹೇಳ್ತಾ ಇದ್ದಾರೆ. ಹಾಗಾಗಿ ಶರಣ ತತ್ವದಲ್ಲಿ, ಲಿಂಗಾಯತ ತತ್ವದಲ್ಲಿ ಯಾವತ್ತಿಗೂ ಕೂಡ ಹೆಣ್ಣನ್ನ ಮಾಯೆಯನ್ನಾಗಿ ನೋಡುವುದಿಲ್ಲ. ಅದು ಸಾಕ್ಷಾತ್ ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಸ್ವರೂಪ ಅಂತ ನಮ್ಮ ಶರಣರು ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಹೆಣ್ಣು ಮಾಯೆ ಮಾಯೆ, ಆಕೆ ಧಾರ್ಮಿಕಕ್ಕೆ ಅನರ್ಹಳು ಅಂತ ಹೇಳ್ತಾ ಇರ್ಬೇಕಾದ್ರೆ ಯಾಕೆ ಹೇಳ್ತಾರೆ ಅಂತಂದ್ರೆ, ಹೆಣ್ಣಿಗೆ ಗಂಡಿನ ಮೋಹ ಅಂತ ಅದು ಇದು ಅಂತ ಏನೇನೋ ಕಾರಣಗಳನ್ನ ಕೊಡ್ತಾ ಇರ್ತಾರಲ್ಲ, ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾರೆ, ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ, ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ. ಅಯ್ಯ, ಮೊದಲಿಲ್ಲದ ಸೂತಕಕ್ಕೆ ಮರುಳಾಯಿತು ಜಗವೆಲ್ಲ, ಎನ್ನ ದೇವ ಚೆನ್ನಮಲ್ಲಿಕಾರ್ಜುನನೆಂಬ ಗರುವಂಗೆ ಜಗವೆಲ್ಲ ಹೆಣ್ಣು ನೋಡ ಅಂತ ಹೇಳ್ತಾರೆ. ಅಂದ್ರೆ ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು, ಇದು ಪ್ರಕೃತಿಯ ಒಂದು ನಿಯಮ. ಅದು ಹೆಣ್ಣು ಮಗು ಇದ್ದು ಆ ಮಗು ಬೆಳೆದು ದೊಡ್ಡದಾದ ನಂತರ ಆಕೆ ಗಂಡಿನ ಬಯಕೆ, ಗಂಡು ಮಗು ಇದ್ದು ಗಂಡು ಬೆಳೆದು ದೊಡ್ಡದಾದ ನಂತರ ಅದಕ್ಕೆ ಹೆಣ್ಣಿನ ಬಯಕೆ. ಇದು ಜಗದ ನಿಯಮ. ಹಾಗಾಗಿ ಹೇಳ್ತಾರೆ ಇಲ್ಲಿ, ಹೆಣ್ಣು ಹೆಣ್ಣಾದರೆ ಗಂಡಿನ ಸೂತಕ, ಗಂಡು ಗಂಡಾದರೆ ಹೆಣ್ಣಿನ ಸೂತಕ, ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ. ಇವು ಎಲ್ಲಿದ್ದಾವೆ? ಮನಸ್ಸಿನ ಭಾವನೆಗಳಲ್ಲಿದ್ದಾವೆ. ಮನದ ಸೂತಕ ಹಿಂಗಿದರೆ, ಮನದಲ್ಲಿರುವ ಈ ಅಜ್ಞಾನ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ. ಈ ದೇಹದ ಬದಲಾವಣೆಗಳು ಏನೇನು ಆಗ್ತಾವಲ್ಲ ಅದಕ್ಕೆ ತೆರಹುಂಟೆ, ಅದಕ್ಕೆಲ್ಲ ಅವಕಾಶ ಇದೆ. ಮನಸ್ಸು ಬದಲಾವಣೆ ಆದ್ರೂ ಮುಗಿದೋಯ್ತಲ್ಲ ಅಂತ ಹೇಳ್ತಾರೆ. ಮೊದಲಿಲ್ಲದ ಸೂತಕಕ್ಕೆ ಮರುಳಾಯಿತು. ಮೊದಲಿಲ್ಲದ ಅಂದ್ರೆ ಗಂಡು ಮಗು ಮಗು ಆಗಿದ್ದಾಗ, ಹೆಣ್ಣು ಮಗು ಮಗು ಆಗಿದ್ದಾಗ ಅದಕ್ಕೆ ಯಾವುದೇ ಸೂತಕ ಇರಲಿಲ್ಲ. ಅದು ಯಾವಾಗ ಬೆಳೆದು ದೊಡ್ಡದಾಯ್ತು ಆಗ ಸೂತಕ ಬಂತು. ಯಾಕೆಂದ್ರೆ ಮನಸ್ಸು ವಿಕೃತ ಆಯ್ತು. ಆ ವಿಕೃತಗೊಂಡ ಮನಸ್ಸು ಇದಕ್ಕೆ ಕಾರಣೀಭೂತವಾಯಿತು ಅಂತ ಹೇಳ್ತಾ ಇದ್ದಾರೆ. ಎನ್ನ ದೇವ ಚೆನ್ನಮಲ್ಲಿಕಾರ್ಜುನನೆಂಬ ಗರುವಂಗೆ ಜಗವೆಲ್ಲ ಹೆಣ್ಣು. ಅವನು ಹುಟ್ಟಿನಿಂದ ಮನುಷ್ಯ ಗಂಡಾರು ಆಗಿರ್ಲಿ ಹೆಣ್ಣಾರು ಆಗಿರ್ಲಿ, ಅಕ್ಕಮಹಾದೇವಿಯವರ ಪ್ರಕಾರ ಜಗತ್ತಿನಲ್ಲಿರುವ ಎಲ್ಲ ಗಂಡು ಎಲ್ಲ ಹೆಣ್ಣುಗಳು ಕೂಡ ಚೆನ್ನಮಲ್ಲಿಕಾರ್ಜುನನೆಂಬ ಗರುವಂಗೆ ಅಂದ್ರೆ ದೇವರಿಗೆ, ಸದೇವರಿಗೆ ಎಲ್ಲರೂ ಹೆಣ್ಣುಗಳೇ. ದೇವನೊಬ್ಬನೇ ಗಂಡು, ಉಳಿದದ್ದೆಲ್ಲ ಹೆಣ್ಣು. ಇದೇ ಭಾವವನ್ನ ಬಸವಣ್ಣನವರು ಕೂಡ ಎಲ್ಲ ಶರಣರು ಕೂಡ ಹೇಳ್ತಾರೆ. ಶರಣ ಸತಿ ಲಿಂಗಪತಿ. ಈ ಲಿಂಗಾಯತ ಧರ್ಮದಲ್ಲಿ ಶರಣ ಅಂದ್ರೆ ಅವನು ಯಾವ ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ, ಶರಣನೇ ಸತಿ, ಲಿಂಗವೇ ಪತಿ. ಪತಿ ಅಂದ್ರೆ ಒಡೆಯ ಅನ್ನೋ ಒಂದು ಭಾವ, ಗಂಡು ಅಂತ ಅಲ್ಲ. ಪತಿ ಅಂದ್ರೆ ಒಡೆಯ, ನಾನು ಸೇವಕ, ಈ ಭಾವದಲ್ಲಿ ಹೇಳ್ತಾರೆ. ಶರಣ ಸತಿ ಲಿಂಗ ಪತಿ ಅನ್ನೋ ಲಿಂಗವೇ ಪತಿ, ಉಳಿದ ಎಲ್ಲ ಮಾನವರು ಕೂಡ ಆ ಪತಿಗೆ ಸತಿಯರು ಅನ್ನುವ ಒಂದು ವಿಚಾರವನ್ನ ಇಲ್ಲಿ ಲಿಂಗ ಶರಣದ ವ್ಯವಸ್ಥೆಯಲ್ಲಿ ಸಾಹಿತ್ಯದಲ್ಲಿ ಹಾಸುಹೊಕ್ಕಾಗಿರೋದನ್ನ ನಾವು ನೋಡ್ತೇವೆ. ಇನ್ನ ಈ ಒಂದು ವಿಚಾರವನ್ನ ಹಿಡಿದುಕೊಂಡು ಎಷ್ಟೆಲ್ಲ ಅನುಭವ ಮಂಟಪದಲ್ಲಿ ಎಂಥೆಂಥ ಸ್ವಾತಂತ್ರ್ಯ ಇತ್ತು ಅಂದ್ರೆ, ಪ್ರತಿಯೊಬ್ಬ ಈ 33 ಜನ ಶರಣೆಯರು ವಚನಕಾರ್ತಿಯರಾಗ್ತಾರೆ. ನೂರಾರು ಜನ ಸಾವಿರಾರು ಜನ ಶರಣರೇ ಇದ್ರು. ಆದ್ರೆ ಅವರಲ್ಲಿ ವಚನವನ್ನ ಬರೆದಂಥವ್ರು, ವಚನಗಳು ನಮಗೆ ಸಿಕ್ಕಿರುವಂತವು 33 ಜನರ ವಚನಗಳು ಸಿಗ್ತವೆ ಶರಣೆಯರು. ಆ ವಚನಗಳು ಎಂಥ ಒಂದು ಕ್ರಾಂತಿಯ ಸ್ಫೂರ್ತಿಯ ಕಿಡಿಯನ್ನ ನಮಗೆ ಒತ್ತಿಸ್ತವೆ ಅಂತಂದ್ರೆ, ಬಹಳ ಅನರ್ಘ್ಯ ರತ್ನದಂಥ ವಚನಗಳನ್ನ ನಮ್ಮ ಆ ಶರಣೆಯರು ಬರೆದಿದ್ದಾರೆ.
ಅನುಭವ ಮಂಟಪದಲ್ಲಿ ಅಲ್ಲಮಪ್ರಭು, ಬಸವಣ್ಣ, ಚನ್ನಬಸವಣ್ಣ, ಸಿದ್ದರಾಮೇಶ್ವರ ಅಂತ ಮಹಾಮೇರು ಜ್ಞಾನಿಗಳು, ಅನುಭಾವಿಗಳು ಇರುವಂತ ಜಾಗದಲ್ಲಿ ಕಸ ಗುಡಿಸುವ ಸತ್ಯಕ್ಕ, ರಸ್ತೆಯ ಕಸ ಗುಡಿಸುವ ಸತ್ಯಕ್ಕ, ಅಕ್ಕಿಯನ್ನ ಆಯ್ದು ಜೀವನ ಮಾಡುವಂಥ ಆಯ್ದಕ್ಕಿ ಮಾರಯ್ಯ ಅವರ ಸತಿ ಲಕ್ಕಮ್ಮ, ಇಂಥ ಒಂದು ಅಂದ್ರೆ ಕೆಳಗಿನಿಂದ ಬಂದಂಥ ಸಮಾಜದ ಕೆಳವರ್ಗದಿಂದ ಬಂದಂಥ ಶರಣರುಗಳು ನಿಂತು ಮಾತಾಡ್ತಾ ಇದ್ರು ಅವರೆದುರಿಗೆ, ಅವರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು, ಅವರಿಗೆ ಉತ್ತರವನ್ನ ಕೊಡ್ತಾ ಇದ್ರು. ಅಷ್ಟು ಪ್ರಜ್ಞಾವಂತಿಕೆಯನ್ನ, ಅಷ್ಟ ಧೀಮಂತಿಕೆಯನ್ನ ಇವರು ಸಂಪಾದನೆ ಮಾಡ್ಕೊಂಡಿದ್ರು. ಸಂಪಾದನೆ ಮಾಡ್ಕೊಂಡಿದ್ರು ಅಂದ್ರೆ ಅದಕ್ಕೆ ಕಾರಣ ಯಾರು? ಬಸವಣ್ಣನವರು. ಆ ಧೀಮಂತಿಕೆಯನ್ನ ಕೊಡ್ಲಿಕ್ಕೆ ಕಾರಣ ಯಾರು ಅಂದ್ರೆ ಬಸವಣ್ಣವರು. ಅಂತ ಧೈರ್ಯವನ್ನ ತುಂಬಿದ್ರು, ಜ್ಞಾನವನ್ನ ತುಂಬಿದ್ರು. ಅವರಿಗೆ ಮತ್ತೆ ಪ್ರಶ್ನೆಯನ್ನ, ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಹಾಕಿ ತಮ್ಮ ಎಲ್ಲ ಏನು ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ತಾ ಇದ್ರು ಅನುಭವ ಮಂಟಪದಲ್ಲಿ. ತಾವೂ ಉತ್ತರವನ್ನ ಕೊಡ್ತಾ ಇದ್ರು. ಅಂಥ ಒಂದು ವಿಚಾರಗಳು ಕೆಲವು ವಚನಗಳ ಮೂಲಕ ನೋಡೋಣ. ಇಲ್ಲಿ ಹೇಳ್ತಾರೆ, ಗೊಗ್ಗವ್ವೆ ಅಂತ ಒಬ್ರು ಶರಣೆ, ಅವ್ರು ಹೇಳ್ತಾರೆ, ಹೆಣ್ಣು ಗಂಡು ಯಾವ ರೀತಿ ಭೇದ, ಮೊಲೆ ಮುಡಿ ಬಂದಡೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದಡೆ ಗಂಡೆಂಬರು, ಈ ಉಭಯದ ಜ್ಞಾನ ಗಂಡೋ ಹೆಣ್ಣೋ ನಾಸ್ತಿನಾಥ ಅಂತ ಪ್ರಶ್ನೆ ಕೇಳ್ತಾರೆ. ಗಂಡು ಗಂಡು, ಹೆಣ್ಣು ಹೆಣ್ಣು ಅಂತೇಳಿ ಈ ವಿಭಜನೆಯನ್ನ ಮಾಡ್ತಿರಲ್ಲ, ಪ್ರಶ್ನೆ ಕೇಳ್ತಾರೆ. ಮೊಲೆ ಮುಡಿ ಬಂದಡೆ ಹೆಣ್ಣೆಂಬರು, ದೇಹದ ಆಕಾರದ ಮೇಲೆ ಹೆಣ್ಣು ಅಂತ ಅಂದ್ರಿ, ದೇಹದ ಆಕಾರದ ಆಧಾರದ ಮೇಲೆ ಗಂಡು ಅಂತ ಹೇಳಿದ್ರಿ. ಆದ್ರೆ ಈ ಹೆಣ್ಣು ಗಂಡುಗಳ ನಡುವೆ ಇರುವಂತ ಏನು ಉಭಯದ ಜ್ಞಾನ, ಇದು ಗಂಡು ಅಂತ ನಿರ್ಣಯಿಸುವ, ಇದು ಹೆಣ್ಣು ಅಂತ ನಿರ್ಣಯಿಸುವ ಜ್ಞಾನ ಇದೆಯಲ್ಲ, ಆ ಜ್ಞಾನ ಅದು ಗಂಡೋ ಹೆಣ್ಣೋ ಅಂತ ಕೇಳ್ತಾರೆ. ಆದ್ರೆ ಆ ಜ್ಞಾನ ಅಂದ್ರೆ ಅದೇ ಲಿಂಗತತ್ವ. ಆಗ್ಲೇ ಹೇಳಿದ್ನಲ್ಲ, ಲಿಂಗತತ್ವದ ಆಧಾರದ ಮೇಲೆ ಬಸವಣ್ಣವರು ರೂಪಿಸಿದ್ರು ಅಂತ. ಆ ಲಿಂಗತತ್ವ ಇದು. ಆ ಲಿಂಗತತ್ವ ಗಂಡೋ ಹೆಣ್ಣೋ? ಗಂಡು ಅಲ್ಲ, ಹೆಣ್ಣು ಅಲ್ಲ. ಮುಂದೆ ಹೇಳ್ತಾರೆ ಯಾರು, ಜೇಡರ ದಾಸಿಮಯ್ಯ ಶರಣರು ಹೇಳ್ತಾರೆ, ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವ ಆತ್ಮನೋ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಕಾಣ ರಾಮನಾಥ. ಅವ್ರು ಪ್ರಶ್ನೆ ಕೇಳಿದ್ರು, ಅದು ಗಂಡೋ ಹೆಣ್ಣೋ ಅಂತ, ಯಾರೋ ಗೊಗ್ಗವ್ವೆ. ಅದಕ್ಕೆ ಇವರು ಜೇಡರ ದಾಸಿಮಯ್ಯನವರು ಹೇಳ್ತಾ ಇದ್ದಾರೆ, ಅದು ಗಂಡು ಅಲ್ಲ ಹೆಣ್ಣು ಅಲ್ಲ, ಅದು ನಿರಾಕಾರ, ಅದು ಚೈತನ್ಯ, ನಿರ್ವಿಕಾರ ಚೈತನ್ಯ, ಯಾವುದೇ ವಿಕಾರಗಳಿಗೆ ಒಳಗಾಗದ ಚೈತನ್ಯ ನಮ್ಮ ಒಳಗಿರುವಂತಹದ್ದು, ಅದನ್ನ ಹೇಳ್ತಾ ಇದ್ದಾರೆ. ಆ ಚೈತನ್ಯ ಗಂಡು ಅಲ್ಲ ಹೆಣ್ಣು ಅಲ್ಲ. ಮತ್ತೆ ಇವರು ಹೇಳ್ತಾರೆ, ಯಾರು, ಅಂಬಿಗರ ಚೌಡಯ್ಯನವರ ಒಂದು ವಚನ ಬಹಳ ಚೆನ್ನಾಗಿದೆ.
ಇಲ್ಲಿ ಹೇಳ್ತಾರೆ, ಅವರು ಅದನ್ನೇ ಹೇಳ್ತಾ ಹೋಗ್ತಾರೆ. ಮಲೆಮುಡಿ ಬಂದರೆ ಆ ಪಿಂಡವನ್ನು ಹೆಣ್ಣೆಂಬರು, ಗಡ್ಡ ಮೀಸೆಗಳು ಬಂದರೆ ಆ ಪಿಂಡವನ್ನು ಗಂಡೆಂಬರು, ಆ ಇಬ್ಬರ ನಡುವೆ ಸುಳಿದ ಆತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ನೋಡ, ಇದರಂತುವ ತಿಳಿದು ನೋಡಿಹೆನೆಂದರೆ ಶ್ರುತಿಗಳಿಗೆ ಅಗೋಚರ ಎಂದ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಏನ್ ಹೇಳ್ತಾರೆ, ಶ್ರುತಿಗಳಿಗೆ ಈ ವಿಚಾರನೆ ಗೊತ್ತಿಲ್ಲ ಅಂದ್ರೆ, ಶ್ರುತಿಗಳು ಅಂತಂದ್ರೆ ಏನು? ಹಿಂದೆ ಬಂದಂತ ಸಾಹಿತ್ಯಗಳು, ವೇದಗಳು, ಆಗಮಗಳು, ಪುರಾಣಗಳು, ತರ್ಕಗಳು ಅಂತ ಏನೇನೋ ಬಂದ್ವಲ್ಲ, ಬಸವ ಪೂರ್ವದಲ್ಲಿ ಇದ್ವಲ್ಲ, ಅವುಗಳಿಗೆ ಈ ವಿಚಾರನೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಶ್ರುತಿಗಳಿಗೆ ಅಗೋಚರ ಎಂದ ಅಂಬಿಗರ ಚೌಡಯ್ಯ. ಅವರೆಲ್ಲ ಏನು ಹೆಣ್ಣಿಗೆ ಸ್ಥಾನಮಾನವನ್ನ ಕೊಡ್ಲಿಲ್ಲ ಯಾವುದೋ ಬಸವ ಪೂರ್ವದಲ್ಲಿ. ಅದಕ್ಕೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಅದೇನು ಗೊತ್ತೇ ಇಲ್ಲ ವಿಚಾರಗಳು ಅಂತ ಹೇಳ್ತಾ ಇದ್ದಾರೆ. ಶ್ರುತಿಗಳಿಗೆ ಅಗೋಚರ ನೋಡ ಅಂತೇಳಿ ಯಾರು ಅಂಬಿಗರ ಚೌಡಯ್ಯ ಶರಣರು ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹೀಗಾಗಿ ಇವತ್ತು ನಾವು ಹೆಣ್ಣಿಗೆ ಗೌರವ ಬೇಕು, ಭದ್ರತೆ ಬೇಕು, ಸವಲತ್ತು ಬೇಕು ಅಂತ ನೋಡ್ತಾ ಇದ್ದೀವಿ. ಆದ್ರೆ ಶರಣರು ಅತ್ಯಂತ ಗೌರವಪೂರ್ವಕವಾಗಿ ಹೆಣ್ಣನ್ನು ನಡೆಸ್ಕೊಂಡ್ರು. ಅದನ್ನ ಹೇಳ್ತಾರೆ, ಹೆಣ್ಣಿಗೆ ಗೌರವವನ್ನ ಕೊಡಬೇಕು. ಈ ಬರೀ ನಾವು ಸೌಲಭ್ಯವನ್ನ ಕೊಡ್ತೀವಿ, ಅದು ಇದು, ಗೌರವನೇ ಕೊಡ್ತಾ ಇಲ್ವಲ್ಲ. ಇವತ್ತು ಏನಾಗಿದೆ ನಮ್ಮ ಸಮಾಜದಲ್ಲಿ, ಇಷ್ಟೆಲ್ಲ ನಾನು ಆಗ್ಲೇ ಹೇಳ್ದಾಗೆ ಇಷ್ಟೆಲ್ಲ ಅವ್ಯವಸ್ಥೆಗಳಿದೆ, ಯಾವ ಒಬ್ಬ ಅಪರಾಧಿಗೂ ಕೂಡ ಶಿಕ್ಷೆ ಆಗ್ತಾ ಇಲ್ಲ. ಅಪರಾಧಿಗಳನ್ನ ಏನು ಅವನಿಗೆ ಹಿಡಿತಾನೆ ಇಲ್ಲ. ಹೆಣ್ಣು ಮಕ್ಕಳು ಅವರು ಸಂತ್ರಸ್ತರಾಗಿ ಹಾಗೇ ಇದ್ದಾರೆ. ಆದ್ರೆ ಈ ಅಪರಾಧಿಗಳೇನಾಗಿದ್ದಾರೆ, ಅವರು ಸಮಾಜದ ಕಣ್ಣಿಗೆ ಮಣ್ಣೆರಚಿ, ಕಾನೂನಿನ ಕಣ್ಣಿಗೆ ಮಣ್ಣೆರಚಿ, ಕಾನೂನನ್ನ ದುರ್ಬಳಕೆ ಮಾಡಿಕೊಂಡು ಅವರಿವತ್ತು ಆರಾಮಾಗಿದ್ದಾರೆ. ಇಂಥ ಒಂದು ಅವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಒಂದು ಕಡೆ ಹೆಣ್ಣಿನ ದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ, ಜನವರಿ 24 ಅಂತೇಳಿ ಹೆಣ್ಣು ಮಕ್ಕಳ ದಿನ ಅಂತ. ಇನ್ನೊಂದು ಕಡೆ ಅದಕ್ಕೆ ಕಂಟಕವಾಗಿರುವಂತ ಅಯೋಗ್ಯರನ್ನ ಶಿಕ್ಷಿಸ್ಲಿಕ್ಕೆ ಕಾನೂನುಗಳು ವಿಫಲವಾಗ್ತಾ ಇದ್ದಾವೆ. ಈ ದ್ವಂದ್ವದ ನಡುವೆ ನಾವು ಬದುಕನ್ನ ಕಟ್ಕೊಳ್ತಾ ಇದ್ದೀವಿ. ಇದಕ್ಕೆ ಮೂಲ ಸೂತ್ರ ಇರೋದು ಎಲ್ಲಿ ಅಂದ್ರೆ 12ನೇ ಶತಮಾನ. 12ನೇ ಶತಮಾನದಲ್ಲಿ ಅವರು ಕಾನೂನಿನ ಅಡಿಯಲ್ಲಿ ಸಮಾಜವನ್ನ ನಿರ್ಮಾಣ ಮಾಡಲಿಲ್ಲ, ಅವರು ನೈತಿಕತೆಯ ತಳಹದಿಯಲ್ಲಿ ಸಮಾಜವನ್ನ ನಿರ್ಮಾಣ ಮಾಡಿದ್ರು. ಯಾವ ನೈತಿಕತೆ ಅಂದ್ರೆ ಅದು ಲಿಂಗತತ್ವದ ಅಡಿಯಲ್ಲಿ, ಆ ಆಧಾರದಲ್ಲಿ ನಿರ್ಮಾಣ ಮಾಡಿದ್ರು. ಲಿಂಗತತ್ವ ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ, ಇಡೀ ಸೃಷ್ಟಿಯಲ್ಲಿ ಇರುವುದು ಒಂದೇ ತತ್ವ, ಅದು ಲಿಂಗತತ್ವ. ಆ ಲಿಂಗತತ್ವ ಅಂದ್ರೆ ಆ ದೈವಿ ಚೈತನ್ಯ ಎಲ್ಲರ ಒಳಗಡೆಯೂ ಇರುವುದಾದ್ದರಿಂದ ಎಲ್ಲರೂ ಸರಿಸಮಾನರು. ಇಲ್ಲಿ ಮೇಲು ಕೀಳು, ಗಂಡು ಹೆಣ್ಣು, ಶ್ರೀಮಂತ ಬಡವ, ಯಾವುದೇ ಭಿನ್ನತೆ ಇಲ್ಲದಿರುವಂಥ ಒಂದು ವ್ಯವಸ್ಥೆ. ಆ ಲಿಂಗತತ್ವದ ಅಡಿಯಲ್ಲಿ ಸಮಾಜವನ್ನ ನಿರ್ಮಾಣ ಮಾಡಿದಾಗ ಎಲ್ಲ ಕಡೆ ಸುಭಿಕ್ಷವಾಗಿರುತ್ತೆ, ಯಾರಿಗೂ ಅನ್ಯಾಯ ಆಗೋದಿಲ್ಲ, ಯಾರನ್ನು ಉಳಿಸ್ಬೇಕಾದಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ತಮ್ಮಷ್ಟಕ್ಕೆ ತಾವೇ ಪ್ರಕೃತಿ ಆ ರೀತಿಯಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಅಸಮಾನತೆ ಇರೋದ್ರಿಂದ, ಅಸಮತೋಲನ ಇರೋದ್ರಿಂದ ಇಂಥ ಅವ್ಯವಸ್ಥೆಗಳು ಪ್ರಾರಂಭ ಆಗಿವೆ, ಇಲ್ಲಿ ನಡೀತಾ ಇದ್ದಾವೆ.
ಇದರ ಅವಶ್ಯಕತೆಗಳು ಇವತ್ತೇನಾಗಿದೆ ಅಂತಂದ್ರೆ, ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ, ಇನ್ನು ಮಕ್ಕಳಲ್ಲ, ಹೆಣ್ಣು ಭ್ರೂಣ ಹತ್ಯೆ ಅಂತ. ಇನ್ನು ಹುಟ್ಟೋದಕ್ಕೆ ಪೂರ್ವದಲ್ಲೇ ಇವತ್ತು ಅತ್ಯಾಧುನಿಕ ವ್ಯವಸ್ಥೆಗಳಿಂದಾಗಿ ಗಂಡು ಹೆಣ್ಣು ಅಂತ ತಿಳ್ಕೊಬಿಟ್ಟು ಅಲ್ಲೇ ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಇಡೀ ವಿಶ್ವದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಹೆಣ್ಣಿನ ಪ್ರಮಾಣ ದಿನೇ ದಿನೇ ಕುಸಿತಾ ಇದೆ. ಸಾಮಾಜಿಕವಾಗಿ ಸಾಮಾನ್ಯವಾಗಿ ಹೇಗಿರುತ್ತೆ ಅಂದ್ರೆ 100 ಹೆಣ್ಣಿಗೆ 100 105 ಗಂಡು, ಅಥವಾ 100 ಗಂಡಿಗೆ 100 105 ಹೆಣ್ಣು, ಈ ರೀತಿಯಾಗಿ ಅಲ್ಲಿ ಆಸುಪಾಸಿನಲ್ಲಿರುತ್ತೆ. ಅಂದ್ರೆ 50-50 ಅಂತ ಗಂಡು ಹೆಣ್ಣು ಇರಬೇಕು. ಆದ್ರೆ ಇವತ್ತೇನಾಗ್ತಾ ಇದೆ, ಈ ರೇಷಿಯೋ ಅಂತ ಕರಿತೀವಲ್ಲ, ಅನುಪಾತ, ಹೆಣ್ಣಿನ ಸಂಖ್ಯೆ ಕುಸಿತಾ ಇದೆ, ಗಂಡಿನ ಸಂಖ್ಯೆ ಏರ್ತಾ ಇದೆ. ಇದು ಸಮಾಜದಲ್ಲಿ ಎಂದು ಅನಿಶ್ಚಿತತೆಯ ವಾತಾವರಣವನ್ನ ನಿರ್ಮಾಣ ಮಾಡ್ತಾ ಇದೆ. ಮುಂದೆ ಪ್ರಕೃತಿಗೆ ಇದೇನಾಗ್ತಾ ಇದೆ, ಅಡ್ಡ ಪರಿಣಾಮವನ್ನ ಬೀರ್ತಾ ಇದೆ. ಹಾಗಾಗಿ ಈ ಎಲ್ಲ ಒಂದು ಅವ್ಯವಸ್ಥೆಗಳನ್ನ ನಿರ್ಮೂಲನ ಮಾಡಿ ಒಂದು ಸುವ್ಯವಸ್ಥಿತ ಸಮಾಜವನ್ನ ಕಟ್ಟಬೇಕು ಅಂದ್ರೆ ಈ ಜನವರಿ 24ಕ್ಕೆ ಸೀಮಿತವಾಗಿರುವಂಥ ಒಂದು ದಿನ ಇಂದು ಕೈಗೊಳ್ಳುವಂತ ನಿರ್ಣಯಗಳೇನಿರ್ತವೆ, ಇವು ವರ್ಷಾದ್ಯಂತ ಹೆಣ್ಣು ಮಕ್ಕಳನ್ನ ಏನೋ ಸುರಕ್ಷಿತವಾಗಿ ಇಡುವುದರ ಜೊತೆಗೆ ಅವರ ಸಾಮಾಜಿಕ ಸ್ಥಾನಮಾನ, ಗೌರವ ಇವುಗಳನ್ನ ಎತ್ತಿ ಹಿಡಿಯಬೇಕಾದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತ ಹೇಳ್ತಾ ಈ ಮತ್ತೊಮ್ಮೆ ಈ ಜನವರಿ 24ರ ಹೆಣ್ಣು ಮಕ್ಕಳ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ದಿನದ ಶುಭಾಶಯಗಳನ್ನ ಕೋರ್ತಾ ಶರಣು ಶರಣಾರ್ಥಿಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.